ಗಂಗರು, ಚಾಲುಕ್ಯರು, ಹೊಯ್ಸಳರು, ಕದಂಬರು, ಪೋರ್ಚುಗೀಸರು, East India Company, Shivaji, Akbar, Hyder Ali ಇನ್ನೂ ಮುಂತಾದ ಮಹಾನುಭಾವರು ರಾಜ್ಯಭಾರ ಹಿಂದಿನ ಕಾಲದಲ್ಲಿ ರಾಜ್ಯಭಾರ ಮಾಡಿ ಅವರು ಆಳ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಾಣ್ಯಗಳು, ಚಲಾವಣೆ ಇದ್ದಂಥ ನಾಣ್ಯಗಳನ್ನು ಸಹ ನಾನು.
ನಮ್ಮ ಮನೆಯಲ್ಲಿ ಸಿಗುವಂಥ ಎಲ್ಲ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಆರೋಗ್ಯದ ಕಡೆ ನಾವು ಗಮನ ಹರಿಸ್ಬೋದು ಅಂತ ಒಂದು ಸಣ್ಣ ಪ್ರಯತ್ನ ಡಾಲ್ಫಿನ್ ವಿದ್ಯಾಸಂಸ್ಥೆಯ ಕಡೆಯಿಂದ ಡಾಲ್ಫಿನ್ ಪಿ ಯು ಕಾಲೇಜು ಈ ದಿನ ಇಲ್ಲಿ ನಡೆಸ್ಕೊಡ್ತಾ ಇದೆ.
ಮೊದಲ ಪ್ರಧಾನಿಯಾಗಿರ್ತಕ್ಕಂಥ ದಿವಂಗತ ಶ್ರೀ ಜವಾಹರ್ಲಾಲ್ ನೆಹರೂರವರ ಹುಟ್ಟಿದ ದಿನ ಇವತ್ತು. ಅವರ ಜಯಂತಿಯ ಅಂಗವಾಗಿ ಅವರ ಜನ್ಮದಿನವನ್ನು ಅವರು ಮಕ್ಕಳ ಹೆಸರಿನಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಬಯಸಿದ್ರಿಂದ ಮಕ್ಕಳ ದಿನಾಚರಣೆಯನ್ನ ಇವತ್ತು ಹಮ್ಮಿಕೊಂಡಿದ್ದೀವಿ. ಡಾಲ್ಫಿನ್ ವಿದ್ಯಾಸಂಸ್ಥೆಯ ವತಿಯಿಂದ ಇವತ್ತು Aarohana ಎಂಬತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ವಿಜ್ಞಾನ ಮತ್ತು ಕುತೂಹಲದೊಂದಿಗೆ ಅಭ್ಯುದಯವನ್ನ ಸಾಧಿಸ್ತಕ್ಕಂಥ ಒಂದು ಮಹತ್ತರವಾಗಿರ್ತಕ್ಕಂಥ ಕಾರ್ಯಕ್ರಮದ ಉದ್ಘಾಟನೆಯ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಆಸೀನರಾಗಿರ್ತಕ್ಕಂತಹ ಅವರೋಹಣ ಮತ್ತು Aarohana ಇವೆರಡು ಪದಗಳನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. Aarohana ದಿನದಿಂದ ದಿನಕ್ಕೆ ಮುಂದೆ ಸಾಗಬೇಕು, ಮುನ್ನಡಿಯನ್ನು ಇಡಬೇಕು, ಪ್ರಗತಿಯತ್ತ ನಮ್ಮ ಹೆಜ್ಜೆಗಳು ಮುಂದೋಗಬೇಕು. ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆಯನ್ನು ನೆರವೇರಿಸಿ ನಮ್ಮ ಶಾಲೆ ಮತ್ತು ಏನು ಕಾಲೇಜಿದೆ, ವಿದ್ಯಾರ್ಥಿಗಳೊಂದಿಗೆ ಒಂದೆರಡು ಮಾತಾಡಬೇಕು ಅಂತ ಹೇಳ್ಬಿಟ್ಟು ವೈಜ್ಞಾನಿಕ ಮನೋಭಾವ ಮತ್ತು ವೈಜ್ಞಾನಿಕ ಚಿಂತನೆಗಳನ್ನು ಅಳವಡಿಸ್ಕೊಳ್ತಕ್ಕಂಥ ಒಂದು ಮನಸ್ಸು ನಮ್ದಾದಾಗ ಮಾತ್ರ ಶಿಕ್ಷಣ ಪಡೆದಿದ್ದಕ್ಕೆ ನಾವು ಸಾರ್ಥಕ ಆಗುತ್ತೆ. ನಮ್ಮ ಜಿಲ್ಲೆ ತುಂಬ ವೈಜ್ಞಾನಿಕವಾಗಿಯೂ ಕೂಡ ಹೆಸರಾಂತವಾಗಿರ್ತಕ್ಕಂಥ ಜಿಲ್ಲೆ. ಸರ್ ಎಂ ವಿಶ್ವೇಶ್ವರ ವಿಶ್ವೇಶ್ವರಯ್ಯನವರು ಹುಟ್ಟಿದಂಥ ನಾಡು. ಯಾವುದನ್ನು ಕೂಡ ಪ್ರಶ್ನೆ ಮಾಡದೆ ಒಪ್ಪಿಕೊಳ್ಳಬೇಡ ಅಂತ ಹೇಳಿದ ಎಚ್ ಎನ್ ನರಸಿಂಹಯ್ಯನವರು ಹುಟ್ಟಿದಂಥ ನಾಡಿದು. ಸಿ ಎನ್ ಆರ್ ರಾವ್ರವರು ಹುಟ್ಟಿದಂತಹ ನಾಡು. ಹೀಗಾಗಿ ಹಲವಾರು ವೈಜ್ಞಾನಿಕವಾಗಿ ವಿಜ್ಞಾನದಲ್ಲಿ ಪ್ರಗತಿಯನ್ನ ಕಂಡಿರ್ತಕ್ಕಂತಹ ಹೆಸರಾಂತ ವಿಜ್ಞಾನಿಗಳ ನಾಡು ನಮ್ಮ Chikkaballapur ಜಿಲ್ಲೆ. ಹಾಗಾಗಿ ನಮ್ಮ ಪಕ್ಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರ್ತಕ್ಕಂಥ ಹುಲಿಕಲ್ ನಟರಾಜರವರು ಕೂಡ ಅಷ್ಟೇ, ಯಾವುದನ್ನು ಪ್ರಶ್ನೆ ಮಾಡದೆ ಒಪ್ಪಿಕೊಳ್ಳಬೇಡ ಎಂಬುದಾಗಿ ಹೇಗೆ ಎಚ್ ಎನ್ ನರಸಿಂಹಯ್ಯನವರು ಹೇಳೋದ್ರೋ ಅದೇ ಹಾದಿಯಲ್ಲಿ ಇವತ್ತು ಎಲ್ಲದನ್ನು ಕೂಡ ಎಲ್ಲದರ ಹಿಂದೆ ಒಂದು ವೈಜ್ಞಾನಿಕ ಚಿಂತನೆ ಇದೆ, ವೈಜ್ಞಾನಿಕ ಶಕ್ತಿ ಇರುತ್ತೆ ಅಂತ ಹೇಳಿ ಜನರಿಗೆ ಮನದಟ್ಟು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಪ್ರಯೋಗಗಳನ್ನು ಶ್ರೀಯುತ ಹುಲಿಕಲ್ ನಟರಾಜರವರು ಕೊಟ್ಟಿದ್ದರು. ಹಾಗಾಗಿ ಇವತ್ತು ಮಕ್ಕಳಿಗೆ ಶಿಕ್ಷಣ, ಯಾವ ಶಿಕ್ಷಣ ಬೇಕು ಅಂದರೆ ಇವತ್ತು ಎಲ್ಲರೂ ಕೂಡ ನಾವು ಪಠ್ಯಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಬೋಧನೆಯನ್ನು ಮಾಡ್ತಾ ಇದ್ದೀವಿ. ಪಠ್ಯದ ಜೊತೆಗೆ ಈ ಥರ ಎಕ್ಸಿಬಿಷನ್ಸ್ಗಳಿರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಇಂಥವುಗಳನ್ನು ಕೂಡ ಅಳವಡಿಸ್ಕೊಂಡಾಗ ಮಕ್ಕಳಿಗೆ ಇನ್ನೂ ಹೆಚ್ಚು ಪ್ರತಿಭೆ ಹೊರಹೊಮ್ಮಲಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಆ ಮಕ್ಕಳು ಆತ್ಮಸ್ಥೈರ್ಯದಿಂದ ಬದುಕನ್ನು ಕಟ್ಟಿಕೊಳ್ಳಿಕ್ಕೂ ಕೂಡ ಸಾರ್ಥಕ ಆಗುತ್ತೆ.